ಎಕ್ಸಾಮ್ದೊಳಗೆ ಜನಿವಾರ ತೆಗೆಸ್ಲಿಕ್ಕೆ ಹೇಳಿದ್ದು ಇದು ಜನರ ನಂಬಿಕೆ ಮೇಲೆ ಮಾಡಿದಂಥ ಒಂದು ಪ್ರಹಾರ ಇದೆ. ಅದರ ಯಾರೋ ಒಬ್ಬರನ್ನ ಅಲ್ಲಿ ಜವಾನನ್ನು ಸಸ್ಪೆಂಡ್ ಮಾಡಿ, ಜವಾನ್ ಅಂದರೆ ಏನಂತಾರೆ, ಅದು ಹೋಮ್ ಗಾರ್ಡನ್ನು ಸಸ್ಪೆಂಡ್ ಮಾಡಿ ಇದು ಮಾಡಿದ್ದಾರೆ. ಆ ಪ್ರಾಧಿಕಾರದ ಇವರು ಕ್ಷಮೆ ಕೇಳಿದ್ದಾರೆ. ಹೀಗಾಗಿ ನಾನು ಭಾಳ ಅದನ್ನು ಜಾಸ್ತಿ ಬಳಸ್ಲಿಕ್ಕೆ ಹೋಗೋದಿಲ್ಲ. ಆದರೆ ಸರ್ಕಾರ ಸ್ಪಷ್ಟ ಮಾರ್ಗದರ್ಶಿ ದರ್ಶಿಯನ್ನು ಸೂಚಿಗಳನ್ನು ಸರಿಯಾಗಿ ಹೊರಡಿಸ್ಬೇಕು. ಒಂದು ಕಡೆ ಕತ್ತರಿಸ್ಯಾರ ಅಂತಂದ್ರೆ ಎಲ್ಲೋ ಒಂದು ಕಡೆ ಕತ್ತರಿಸ್ಯಾರ ಅಂತ ಸುದ್ದಿ ಬಂದಿದೆ. ಹಾಗಾಗಿ ಇದು ಮತ್ತು ಅವರಿಗೆ ಅಕಸ್ಮಾತ್ತಾಗಿ ಸರ್ಕಾರದಲ್ಲಿ ಕೂತವ್ರಿಗೆ ಏನಾರ ಇದ್ರೊಳಗೆ ಜನಿವಾರ ಹಾಕೋರು ಬರೀ ಬ್ರಾಹ್ಮಣರಷ್ಟೇ ಇರ್ತಾರೆ ಅಂತ ತಿಳ್ಕೊಂಡಿದ್ರೆ ಭಾಳ ತಪ್ಪದ ಅದು. ಜನಿವಾರ ಕ್ಷತ್ರಿಯರು ಹಾಕ್ತಾರೆ, ಜನಿವಾರ ನಮ್ಮ ನೇಕಾರ ವರ್ಗದಲ್ಲಿ ಕೆಲವರು ಹಾಕ್ತಾರೆ, ವೀರಶೈವರು ಶಿವದಾರ ಹಾಕ್ತಾರೆ, ಅನೇಕ ಒ ಬಿ ಸಿ ಕಮ್ಯುನಿಟಿಯೊಳಗೆ ಜನಿವಾರ ಹಾಕ್ತಾರೆ. ಇಲ್ಲಿ ಮಹೇಂದ್ರ ಚೌಹಾಣ್ ಇದ್ದಾರೆ ನೋಡ್ರಿ, ಇವರು ಮರಾಠರು, ಇವರು ಜನಿವಾರ ಹಾಕ್ತಾರೆ ಇವರು. ನಿಮ್ಮ ಮುಂದೆ ಉದಾಹರಣೆ ಅಂತ ಹೇಳಿದ್ದೆ. ಹಾಗಾಗಿ ಸರ್ಕಾರ ಸ್ವಲ್ಪ ಸೂಕ್ಷ್ಮತೆಯಿಂದ ವರ್ತಿಸೋದು ಕಲಿಬೇಕು. ಮತ್ತು ಆ ಹುಡುಗನಿಗೇನು ಹೊರಗೆ ಹಾಕಿದ್ರು ಅವನಿಗೆ ಏನು ಪರಿಹಾರ, ಅದಕ್ಕೆ what is the ಪರಿಹಾರ ಅಂದರೆ ದುಡ್ಡು ಅಂತಲ್ಲ. ನಮ್ಮ ನಮ್ಮ ನಮ್ಮಲ್ಲಿ ಪರಿಹಾರ ಅಂದ್ಕೂಡಲೇ ದುಡ್ಡು ಅಂತ ಶುರು ಆಗ್ತದೆ. ನಾ ಬ ದುಡ್ಡು ಕೇಳ್ತಾ ಇಲ್ಲ. ಆತ ನಾನು ಜನಿವಾರ ತೆಗೆಯೋದಿಲ್ಲ, ನಂಬಿಕೆ ಪ್ರಶ್ನೆ ಅಂತ ವಾಪಸ್ ಹೋಗಿದ್ದಾನೆ. ಅವನಿಗೆ how do you solve his problem? ಈಗೇನಾರು ಬೇರೆ ದಾರಿ ಹುಡುಕಿ ಅವನಿಗೆ ಅವ್ನಿಗೆ ಸೀಟ್ ಸಿಗುವಂಗೆ ಹೆಂಗೆ ಮಾಡ್ತೀರಿ? ಇದನ್ನು ಸರ್ಕಾರ ನಿರ್ಣಯ ತೆಗೆದುಕೊಳ್ಬೇಕು, ಅವನಿಗೆ ನ್ಯಾಯ ಒದಗಿಸ್ಬೇಕು. ಎರಡನೇದು, ಸರ್ಕಾರ ಎಲ್ಲದರ ಬೆಲೆ ಏರಿಸಿದ್ದಾರೆ. ಈಗ ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಇಡೀ ರಾಜ್ಯಾದ್ಯಂತ ಬೆಲೆಗಳನ್ನು ಏರಿಸುವಂಥ ಟ್ಯಾಕ್ಸ್ ಏರಿಸೋ ಕೆಲಸ ಮಾಡಿದ್ದಾರೆ.
ಉದಾಹರಣೆಗೆ ಕರ್ನಾಟಕ ಕಾಲೇಜ್ ಸಪ್ತಾಪುರ ಬಾವಿಯಿಂದ ಹತ್ತೊಂಬತ್ತರ ಮಾರ್ಗಸೂಚಿಯಂತೆ ಹನ್ನೆರಡು ಸಾವಿರ ಪರ್ ಸ್ಕ್ವೇರ್ ಮೀಟರ್ ಇದರ ಈಗ ಅದು ಹದಿನಾರು ಸಾವಿರ ಸ್ಕ್ವೇರ್ ಹದಿನಾರು ಸಾವಿರ ರೂಪಾಯಿ ಮಾಡಿದ್ದಾರೆ. ಅಂದರೆ ಮೂವತ್ತ್ಮೂರು ಪರ್ಸೆಂಟು. ಆಮೇಲಿಂದ ವಾಣಿಜ್ಯ ಇದಕ್ಕೆ ನಲವತ್ತೆರಡು ಪರ್ಸೆಂಟು, ಬಹುಮಡಿ ಕಟ್ ಬಹುಮಡಿ ಬಹುಮಹಡಿ ಕಟ್ಟಡಕ್ಕೆ ತೊಂಬತ್ತೆರಡು ಪರ್ಸೆಂಟು, ಬಹುಮ ಬಹುಮಹಡಿ ವಾಣಿಜ್ಯ ಕಟ್ಟಡ ಇಪ್ಪತ್ತೈದು ಸಾವಿರದಿಂದ ನಲವತ್ತೆಂಟು ಸಾವಿರ ಮಾಡಿದ್ದಾರೆ. ಹೀಗಾಗಿ ಹಿಂಗೆ ಅನೇಕ ಇದರಿಂದ ಭಾಳಷ್ಟು ಈಗ ನಮ್ಮ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಎಲ್ಲ ಬೆಲೆಗಳನ್ನು ಏರಿಸಿದ್ದಾರೆ. ಆಸ್ತಿ ಕರಗಳನ್ನು, ಅಂದರೆ ಇದು ಆಸ್ತಿ ಕರಲ್ಲ, ರಿಜಿಸ್ಟ್ರೇಷನ್ ಚಾರ್ಜು, ಬಾಂಡ್ ಪೇಪರು, ಆನಂತರ ಪೆಟ್ರೋಲು, ಡೀಸೆಲು, ಡೀಸೆಲಿದು ಎರಡನೇ ಸರ್ತಿ ಏರಿಸಿದ್ದೆವು. ಅದರ ಜೊತೆಯಲ್ಲಿ ಜನನ ಮರಣಗಳ ಸರ್ಟಿಫಿಕೇಟು, ಹೀಗೆ ಎಲ್ಲ ದರಗಳನ್ನು ಆಲ್ಮೋಸ್ಟ್ ಎಲ್ಲವನ್ನು ಏರಿಸಿದ್ದಾರೆ. ವಿದ್ಯುತ್ ದರ ಏರಿಸ್ಯಾರ ಮತ್ತು ವಿದ್ಯುತ್ ದರದ ಜೊತೆಗೆ ಅದಕ್ಕೆ ಫಿಕ್ಸ್ಡ್ ಚಾರ್ಜ್ ಜಾಸ್ತಿ ಮಾಡ್ಯಾರ, ಬಸ್ ರೇಟ್ ಜಾಸ್ತಿ ಮಾಡ್ಯಾರ ಉಳಿದವ್ರಿಗೆ. ಯಾರಿಗೂ ಸಹಿತ ಸರಿಯಾಗಿ ಇವರೇನು ಗ್ಯಾರಂಟಿ ಕೊಟ್ಟರೆ ಆ ಗ್ಯಾರಂಟಿ ತಿಂಗಳ ತಿಂಗ್ಳಿಗೆ ಬರೋದಿಲ್ಲ, ಮೂರು ಮೂರು ತಿಂಗಳ ನಾಲ್ಕು ನಾಲ್ಕು ತಿಂಗಳಾದರೂ ಬರೋದಿಲ್ಲ. ಆದರೆ ಇವು ಪೆಟ್ರೋಲ್ ಬಂಕಿಗೆ ಹೋದ್ರೆ ಇಮ್ಮಿಡಿಯೇಟ್ ಪೆಟ್ರೋಲ್ ಹಾಕ್ಬೇಕಾದ್ರೆ ಮೂರು ರೂಪಾಯಿ ಜಾಸ್ತಿ ಮಾಡಿ ಕೊಡ್ಬೇಕು ಡೀಸೆಲ್ಗೆ ಇಮ್ಮಿಡಿಯೇಟ್. ಗಂಡ ಹೆಂಡತಿ ಕೂಡಿ ಬಸ್ಸಿಗೆ ಹೋದ್ರೆ ಬಸ್ನ್ಯಾಗ ಅವ ಇಮಿಡಿಯೇಟ್ ದುಡ್ಡು ಕೊಡ್ಬೇಕು. ಸಿಕ್ಕಾಪಟ್ಟೆ ಆಸ್ತಿ ಕರ ಜಾಸ್ತಿ ಏನು ಮಾಡಿದ್ದಾರೆ ಅದನ್ನು ಇಮಿಡಿಯೇಟ್ ತುಂಬಬೇಕು, ಅದಕ್ಕೆ ಬಡ್ಡಿ ಹಾಕ್ತಾರೆ. ಮತ್ತು ನೀವು ಭಾಗ್ಯಲಕ್ಷ್ಮಿ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದೇನು ಪಗಾರ ಅಂತ ಕೇಳ್ತಾರೆ, ಸಂಬಳ ಏನದಂತ ಕೇಳ್ತಾರೆ. ಸರ್ಕಾರ ದಿವಾಳಿ ತೆಗೆದಿದೆ ಅನ್ನುವಂಥದ್ದಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆ ಇಲ್ಲ. ಭ್ರಷ್ಟಾಚಾರದ ಪರಮಾವಧಿ, ಅದಕ್ಷತೆ, ಇದೆಲ್ಲವೂ ವಿಪರೀತ ಆಗಿದೆ.
ಮತ್ತು ನಾನು ಸೊ ಇವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ರಾಹುಲ್ ಗಾಂಧಿ ಹೇಳಿದಂತೆ ನಡ್ಕೋತ ಹೋದ್ರೆ ಸಿದ್ದರಾಮಯ್ಯನವರೇ, ನೀವು ನಿಮ್ಮ ಇಲ್ಲಿವರೆಗೆ ಒಂದು ರಾಜಕೀಯ ಅನುಭವ ಅದ ನಿಮಗೆ, with all ideological differences with you, ನಿಮ್ಮ ಜೊತೆಗೆ ನಮ್ಮ ತಾತ್ವಿಕ ಭಿನ್ನಾಭಿಪ್ರಾಯದ ಜೊತೆಗೆಯೂ ನೀವೊಬ್ಬರ ಕರ್ನಾಟಕದಲ್ಲೇನೋ ಒಬ್ಬ ಪ್ರಮುಖ ಲೀಡರ್ ನೀವು, ಅದ್ರ ಬಗ್ಗೆ ನಾವೆಂದೂ ಡಿಸ್ಪ್ಯೂಟ್ ಮಾಡಿಲ್ಲ. ಅವರು ಅವರೊಬ್ಬ ಪ್ರಮುಖ ನಾಯಕರು ಮತ್ತು ಮಾಸ್ ಲೀಡರ್ ಅನ್ನೋದ್ರ ಬಗ್ಗೆ ನಾವು ಡಿಸ್ಪ್ಯೂಟ್ ಮಾಡಲಿ. ಈ ರಾಹುಲ್ ಗಾಂಧಿ ಜೊತೆಗೆ ಹೋದ್ರೆ ಹಂಗೆ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು, ಆಮ್ ಆದ್ಮಿ ಪಾರ್ಟಿಯಿಂದ ಹಿಡ್ಕೊಂಡು ಸಮಾಜವಾದಿ ಪಾರ್ಟಿ ಹಿಡ್ಕೊಂಡು ಆರ್ ಜೆ ಡಿ ಹಿಡ್ಕೊಂಡು ಎನ್ ಸಿ ಪಿ ಹಿಡಿದುಕೊಂಡು ಎಲ್ಲ ಪಾರ್ಟಿಗಳು ನೆಗೆದು ಬಿದ್ದೋಗ್ಯಾವ. ಹಂಗೆ ನಿಮ್ಮ ನೇತೃತ್ವದೊಳಗೆ ರಾಜಕೀಯವಾಗಿ ನೀವು ನೆಗೆದು ಬಿದ್ದು ಹೋಗ್ತೀರಿ ಸಿದ್ದರಾಮಯ್ಯನವರು. ಯಾರ ಮಾತು ಕೇಳಿ ನೀವೆಲ್ಲ ಇವೆಲ್ಲ ಆ ಕೇರಳದ ಇದು ಅದು ಬಂಡೀಪುರ ರಸ್ತೆ ಓಪನ್ ಮಾಡೋದು, ಆನೆ ನಮ್ದಂತ ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಡೋದು, ಜನ ನಿಮ್ಮನ್ನು ನೋಡಿ ನಗುತ್ತಾ ಇದ್ದಾರೆ ಸಿದ್ದರಾಮಯ್ಯನವರೇ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಆನೆಗೆ ಹದಿನೈದು ಲಕ್ಷ ರೂಪಾಯಿ ನೀವು ಯಾಕೆ ಕೊಟ್ಟರೆ ವಯನಾಡಿನಾಗ ತುಳಿದ್ರೆ ಅಂದರೆ ಆನೆ ನಮ್ದಂತ ಏನು ಬರೆದಿದ್ರೆ ಇವ್ರ ಹೆಸರಿಟ್ಟಾರೆ ಇವರು ಹೋಗಿ ಕಾಡಾನಿಗೆ. ಅಂದರೆ ಎಷ್ಟು ಒಂದು ಹುಚ್ಚುತನದ ಪರಮಾವಧಿ ಇದಂತ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಈ ರಾಹುಲ್ ಗಾಂಧಿ ಆಟದಾಗ ಇನ್ನೊಂದು ಯಾವುದೋ ಒಂದು ವೇಮೂಲ ಕಾಯ್ದೆ ಮಾಡ್ರಿ ಅಂತ ಏನೋ ಒಂದು ಪತ್ರ ಬರೆದಾರೆ. ಹಾಂ, ಅಂದರೆ ಈ ರಾಹುಲ್ ಗಾಂಧಿ ನಂಬಿ ಯಾರ್ಯಾರು ಹೋಗ್ಯಾರಲ್ಲ, ಇವತ್ತು ರಾಹುಲ್ ಗಾ ಇವತ್ತು ಕರ್ ದೇಶದಲ್ಲಿ ಒಂದು ಇಮ್ಮೆಚ್ಯೂರ್ಡ್ ವಿರೋಧ ಪಕ್ಷ ಇದೆ ಅಂತಂದರೆ ಅದಕ್ಕೆ the solely only one person is responsible, that is Mister Rahul Gandhi. Highly immatured, irresponsible, insensitive, arrogant. ಅವರನ್ನು ಕೇಳಿಕೊಂಡು ನೀವು ಈ ರೀತಿ ಮಾಡಬೇಡ್ರಿ, ಇದರಿಂದ ರಾಜ್ಯಕ್ಕೂ ಒಳ್ಳೆಯದಾಗಲ್ಲ ಮತ್ತು ಅದರ ಮೂಲಕ ದೇಶಕ್ಕೂ ಒಳ್ಳೆಯದಾಗಲ್ಲ. ಮತ್ತು ನಿನ್ನೆ ಪ್ರಿಯಾಂಕಾ ಖರ್ಗೆ ಅವ್ರ ಕ್ಷೇತ್ರದಾಗ ನಮ್ಮ ಅಧ್ಯಕ್ಷರ ಮೇಲೆ ದಾದಾಗಿರಿ ಮಾಡೋದಕ್ಕೆ ಬಂದಿದ್ದಾರೆ. ಹಿಂದೆ ರಿಪಬ್ಲಿಕ್ ಆಫ್ ಇದು ಅಂತ ಹೇಳ್ತಾ ಇದ್ರು ಬಳ್ಳಾರಿ, ಈಗೇನಾಗಿದೆ? ಹಾಗಾಗಿ ಈ ರೀತಿಯ ಘಟನೆಗಳನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಯಾವುದೇ ಸ್ಪಷ್ಟತೆ ಇಲ್ಲದೆ ಕೆಲಸವನ್ನು ಮಾಡ್ತಾ ಇರೋದು ಅತ್ಯಂತ ದುರ್ದೈವದ ಸಂಗತಿ.